ಹರೇ ಕೃಷ್ಣ. ಆತ್ಮೀಯರೆಲ್ಲರಿಗೂ Kalyani Hidden Vibesಗೆ ಸ್ವಾಗತ. ಈಗಿನ ಪರಿಸ್ಥಿತಿಗೆ ಸಡನ್ನಾಗಿ ಒಂದು ವಿಡಿಯೋ ಹಾಕಬೇಕು, ನನ್ನ ಡ್ಯೂಟಿ ಅಂತ ಅನಿಸಿ ಮಾಡ್ತಾ ಇದ್ದೇನೆ. ಆದರೆ ಜ್ಯೋತಿಷ ನಂಬದವರು ನೋಡೋದು ಬೇಡ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ. ಜ್ಯೋತಿಷ ಶಾಸ್ತ್ರದ ಬಗ್ಗೆ ಮೊದಲೇ ಸ್ವಲ್ಪ ಹೇಳಿದ್ದೇನೆ, ಕುಜನ ಬಗ್ಗೆಯೂ ಹೇಳಿದ್ದೇನೆ. ಮೊನ್ನೆ ಶನಿವಾರದಿಂದ ಕುಜನು ಕೇತುವಿನ ಜೊತೆ ಒಂದೇ ರಾಶಿಯಲ್ಲಿ ಒಂದೇ ಕಡೆ. ಕುಜನೂ ಬೆಂಕಿ, ಕೇತು ಬೆಂಕಿ. ಅಂದರೆ ಕುಜ ಕಾರಕಗಳು ಉಷ್ಣ, ಕೋಪ, ಕೇತುವೂ ಅಷ್ಟೆ. ಈಗಿನ ಟೈಮ್ ಹಾಗೇ ಇದೆ. ಬೆಂಕಿ, ಅಪಘಾತಗಳು, ಜಗಳಗಳು, ಅಪವಾದ, ದೂಷಣೆ, ವಂಚನೆ, ಶತ್ರುಬಾಧೆ. ಅದೇ ನನ್ನ ಹತ್ರ ಕೂಡ ಜಗಳಕ್ಕೆ ಬರ್ತಾರೆ ಅಂದರೆ ರಾಧೇ ರಾಧೆ. ವೈಟಿಯಲ್ಲೂ ಕೂಡ ಹೊಸದಾಗಿ ಶುರುವಾಗಿದೆ ಅನಿಸುತ್ತೆ. ಬೇರೆ ಭಾಷೆಯಲ್ಲಿ ಕೌಟುಂಬಿಕವಾಗಿ ಜಗಳಗಳನ್ನು ಯೂಟ್ಯೂಬ್ನಲ್ಲೇ ನಡೆಯುವುದು ನೋಡಿದ್ದೇನೆ. ನಾನು ಯಾರ ಸುದ್ದಿಗೂ ಇಲ್ಲ, ಲೈವ್ ಮಾಡಲ್ಲ. ಯಾರ ಲೈವ್ಗೆ ಹೋದರೂ ಜೈ ಶ್ರೀರಾಮ್, ಹರೇ ಕೃಷ್ಣ, ರಾಧೆ ರಾಧೆ ಅಂತ ಕಮೆಂಟ್ ಹಾಕಿ ಬರ್ತೀನಿ. ಇಲ್ಲಾಂದರೆ ಸ್ವಲ್ಪ ಕಾಮಿಡಿ ಮಾಡ್ತೀನಿ, ಹೇಗಿದ್ದೀರಿ, ಫೈನ್, thank you ಇಷ್ಟೇ ಹಾಕೋದು. ಆದರೂ ನನ್ನ ಹತ್ರ ಕಾಲು ಕೆರೆದು ಜಗಳಕ್ಕೆ ಬರೋಕ್ಕೆ ಟ್ರೈ ಮಾಡ್ತಾರೆ ಅಂದರೆ ಇದು ಕುಜ ಕೇತುವಿನ ಗೋಚಾರದ ಪ್ರಭಾವ ಅಲ್ಲದೆ ಬೇರೇನೂ ಅಲ್ಲ. ಇದು ಬೇರೆ ಚಾನಲ್ಗಳಲ್ಲೂ ಅನುಭವ ಆಯಿತು. ಜ್ಯೋತಿಷ ಫೇಕ್ ಅಂತ ನನ್ನ ಎದುರಲ್ಲೇ ಹೇಳೋದು, ಸುಮ್ಮನೆ ನಾನು ಬರ್ತೀಯೋ ನೀನು ಬರ್ತೀಯೋ ಅಂತ. ಆದರೂ ನಾನು ಸುಮ್ಮನೆ ಇದ್ದೀನಿ, ಯಾಕಂದರೆ ಎಲ್ಲ ತಿಳ್ಕೊಂಡು ನಾನು ಅದೇ ಥರ ಮಾಡಿದರೆ ಏನು ಸಾರ್ಥಕವಾಯಿತು ಅಂತ. ನನ್ನ ಉದ್ದೇಶ ತಿಳ್ಕೊಬೇಕಾದ್ರೆ ಅವರೆಲ್ಲ ಏಳು ಏಳು ಜನ್ಮ ಕಳೆದರೂ ಗೊತ್ತಾಗಲ್ಲ ಬಿಡಿ. ನನ್ನ ಲೆವೆಲ್ನಲ್ಲಿರೋಗೆ ಮಾತ್ರ ಗೊತ್ತಾಗ್ಬೋದು. ಇದೆಲ್ಲ ನೋಡಿದರೆ ಗ್ರಹಗಳ ಪ್ರಭಾವ ಇರಬಹುದು, ನಾವೇನು ಮಾಡ್ತೇವಂತ ನಮಗೆ ತಿಳಿದಿರಬೇಕು ಅಷ್ಟೆ. ಮೊದಲು ಹೆಂಗಸರಿಗೆ ಹೆಚ್ಚಿನ ವಿದ್ಯಾಭ್ಯಾಸ ಇರಲಿಲ್ಲ, ಏನೂ ಪುಸ್ತಕ ಓದೋದು ಇಲ್ಲ, TV ಇಲ್ಲ, ಇಂಟರ್ನೆಟ್ ಇಲ್ಲ, ಯಾವುದರಿಂದಲೂ ಏನೂ ತಿಳ್ಕೊಳ್ಳಲು ಅವಕಾಶ ಇರಲಿಲ್ಲ. ಈಗ ವಿದ್ಯಾಭ್ಯಾಸ ಇದೆ, ಡಿಗ್ರಿ ಮೇಲೆ ಡಿಗ್ರಿ ಇದೆ. ಆದರೆ ಜಗಳಕ್ಕೆ ನಿಂತರೆ ಅದೇ ಸೇಮ್ ವಠಾರದ ಜಗಳ. ನೀರು ಹಿಡ್ಕೊಳ್ಳುವಾಗ ಮೊದಲು ಇತ್ತಂತೆ, ಈಗಲೂ ಇದೆ ಅಂತೆ. ನಾನು ಹೆಚ್ಚು ನೋಡಿಲ್ಲ, ಅದಕ್ಕೆ ಅಂತೆ ಅಂತೆ ಅಂತ ಹೇಳಿದ್ದು. ಅದೇ ಥರ ಅದಕ್ಕಿಂತ ಕಡೆಯಾಗಿ ಜಗಳ ಆಡ್ತಾರೆ. ಬರೀ ಡ್ರೆಸ್, ಹೇರ್ ಸ್ಟೈಲ್, ತಿನ್ನೋದು ಕುಡಿಯೋದು ಅಪ್ಡೇಟ್, ಉಳಿದದ್ದೆಲ್ಲ ಬೇಡ ಮತ್ತೆ, ಅದೆಲ್ಲ ನಾನು ಈಗ ಅರ್ಜೆಂಟಾಗಿ ವಿಡಿಯೋ ಮಾಡಲು ಕಾರಣ ಬೇರೆ ಇದೆ. ಕುಜನ ಪಾಸಿಟಿವ್ ಸೈಡ್ ಹೇಳ್ತೀನಿ. ಭೂಮಿ ಲಾಭ, ಜಯ, ಶತ್ರುನಾಶ, ಶುಭ ಕಾರ್ಯ, ಅರ್ಥ ಲಾಭ, ಚಿನ್ನ, ರತ್ನ, ವಸ್ತ್ರ, ರಾಜ್ಯಪ್ರಾಪ್ತಿ, ಉದಾರತನ, ರಾಜಸನ್ಮಾನ, ಗೀತೆ, ಸಾಹಿತ್ಯ, ಸಂಗೀತ. ಕುಜನ ನೆಗೆಟಿವ್ ಸೈಡ್ ಮರಣಭೀತಿ, ಪ್ರಾಣಕ್ಕೆ ಕಷ್ಟ, ಶತ್ರುಬಾಧೆ, ಸಮಸ್ತ ನಾಶ, ಧನಧಾನ್ಯ ನಾಶ, ಮಹಾಭಯ, ರೋಗಬಾಧೆ, ಸ್ಥಾನಭ್ರಂಶ, ಕ್ಷಣಕೋಪ, ಅಪವಾದ, ಬುದ್ಧಿಕ್ಲೇಶ, ಜಗಳ. ಇದರಿಂದ ನಿಮ್ಮ ಸ್ವಭಾವ ಹಾಗೂ ಈಗಿನ ಪರಿಸ್ಥಿತಿ ನೀವು ತಿಳ್ಕೊಂಡ್ರೆ ನೆಗೆಟಿವ್ನಿಂದ ಪಾಸಿಟಿವ್ ಆಗಲು ಏನೇನು ಮಾಡಬೇಕು, ಈಗ ನೀವು ಏನಾಗಬೇಕೆಂದಿದ್ದೀರಿ, ಹೇಗಿದ್ದೀರಿ, ಕೆಲವು ಹೇಳ್ತೀನಿ. ಪರಿಹಾರ: ಕೆಂಪು ಬಟ್ಟೆಯಲ್ಲಿ ತೊಗರಿ ಅಥವಾ ತೊಗರಿ ಬೇಳೆ ದಾನ, ಜತೆಗೆ ತಾಮ್ರದ ಪಾತ್ರೆಯಲ್ಲಿ ಕೊಟ್ಟರೂ ಇನ್ನೂ ಒಳ್ಳೆಯದು. ನೆಗೆಟಿವ್ ಕಳ್ಕೊಳ್ಳಲು ಪರಿಹಾರ: ಸುಬ್ರಹ್ಮಣ್ಯ ಸೇವೆ, ಸುಬ್ರಹ್ಮಣ್ಯ ಕ್ಷೇತ್ರ ದರ್ಶನ, ದೇವಿ ಭಾಗವತ ಪಾರಾಯಣ, ಹನುಮಾನ್ ಚಾಲೀಸ ಪಠಣ, ಓಂ ಭೈರವಾಯ ನಮಃ, ಹರೇ ಕೃಷ್ಣ ಮಹಾಮಂತ್ರ. ಈ ಮಂತ್ರ ಗೊತ್ತಿರ್ಬೋದು, ಇನ್ನೊಮ್ಮೆ ಹೇಳ್ತೀನಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಇದೆಲ್ಲವನ್ನು ಮಾಡ್ತಾ ಇದ್ದರೆ ಹಲವಾರು ದೋಷಗಳನ್ನು ಕಳೆಯಬಹುದು. ಆದರೆ ವಿಧಿಯನ್ನು ತಡೆಯೋಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಇದೆಲ್ಲವೂ ಎಚ್ಚರಿಕೆಯಿಂದ ಇದ್ದು ದೇವರ ಕೃಪೆಯನ್ನು ಪಡೆಯುವುದಕ್ಕೆ ಮಾಡಬೇಕಾಗಿರೋದು. ಆತ್ಮವಿಶ್ವಾಸವನ್ನು ಹೆಚ್ಚಿಸಲು, ಶಾಂತಿ ಸಮಾಧಾನದಿಂದ ಇರಲು ಬೇಕಾಗಿರೋದು. ಎಲ್ಲ ರಾಶಿಯವರು ಮಾಡಿ. ದುಡ್ಡಿನ ಬಲ ಇರುವವರು ಹವಳ ಚಿನ್ನ ಕೂಡ ದಾನ ಮಾಡ್ಬೋದು. ನಮ್ಮ ಎಲ್ಲ ಹಿಂದಿನ ವಿಡಿಯೋ ನೋಡ್ತಾ ಬಂದರೆ ಮಾತ್ರ ನಿಮಗೆ ಎಲ್ಲ ವಿಷಯದ ಕ್ಲಾರಿಟಿ ಸಿಗುತ್ತೆ. ಜ್ಯೋತಿಷ ಅಂತ ಯಾವತ್ತೂ ಹೆದರಿಸಿದ್ದು ಇಲ್ಲ, ಬರೀ ಎಚ್ಚರಿಕೆ, ಖರ್ಚಿಲ್ಲದ ಪರಿಹಾರವೇ ಜಾಸ್ತಿ. ಮನೆಯಲ್ಲಿ ಮಾಡುವಂಥ ಪರಿಹಾರ, ಮಂತ್ರ ಜಪ, ಪೂಜೆ ಇಷ್ಟೇ ಹೇಳಿದ್ದು. ವಿಶ್ವಾಸದಿಂದ ಶ್ರದ್ಧೆಯಿಂದ ಮಾಡಿದರೆ ಫಲ. ಇಷ್ಟಾದರೂ ದೇವರು ನನಗೆ ಜ್ಞಾನ ಕೊಟ್ಟಿದ್ದಾನೆ. 4 ಜನರಲ್ಲ, ಒಬ್ಬರಿಗೇ ಮಾತ್ರ ಪ್ರಯೋಜನವಾದರೂ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ನಾನು ಅದರಿಂದಲೇ ಧನ್ಯನಾಗ್ತೀನಿ. ನನ್ನ ಕರ್ತವ್ಯ ಧರ್ಮ ಅಂತ ಮಾಡ್ತಾ ಇರ್ತೇನೆ. ಆಗಾಗ ಪೋಸ್ಟ್ ಹಾಕ್ತಾ ಇರ್ತೀನಿ, ಅದನ್ನು ನೋಡ್ತಾ ಇರಿ. ಯಾಕಂದರೆ ಸಡನ್ನಾಗಿ ಏನೋ ವಿಷಯ ನೆನಪಾಗುತ್ತೆ, ನಾಳೆ ದಿನ ಸ್ವಲ್ಪ ಹೀಗಿದೆ ಹಾಗಿದೆ ಅಂತ ತಿಳಿಸುವುದು ಹೇಗೆ, ರಾತ್ರಿ ಆದರೂ ಪೋಸ್ಟ್ ಹಾಕಿ ಬಿಡ್ತೀನಿ. ನೋಡ್ತಾ ಇದ್ದರೆ, ಫಾಲೋ ಮಾಡ್ತಾ ಇದ್ದರೆ ನಿಮಗೆ ಮಾಹಿತಿ ಸಿಗ್ತಾ ಇರುತ್ತೆ. ಈಗ ಸದ್ಯಕ್ಕೆ ಜುಲೈ 28ರವರೆಗೆ ಕುಜ ಜೊತೆಯಾಗಿ ಇರ್ತಾರೆ. ಈ ಸಮಯದಲ್ಲಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಹೆಚ್ಚಾಗಿ ಮಾಡದಿದ್ದರೆ ಒಳ್ಳೆಯದು. ಜಗಳ ಆಗುತ್ತೆ, ಬೇಡ ಅಂತ ಇದ್ದರೆ ಮಾತು ಆದಷ್ಟು ಕಮ್ಮಿ ಮಾಡಿ, ಒಂಟಿಯಾಗಿ ಇದ್ದರೂ ಪರವಾಗಿಲ್ಲ. ಆದಷ್ಟು ಭಗವದ್ಗೀತೆ ಭಾಗವತ ಪಾರಾಯಣ ಮಾಡ್ತಾ ಇರಿ. ಒಳ್ಳೆಯದಾಗಲಿ, ಶುಭವಾಗಲಿ. ನೀವು ಹೇಳ್ತಾ ಇರಿ ಶುಭವಾಗಲಿ ಮಂಗಳವಾಗಲಿ ಅಂತ. ರಾಧೆ ರಾಧೆ, ಹರೇ ಕೃಷ್ಣ.